ಜನರ ಸಮಸ್ಯೆಯನ್ನ ಚರ್ಚಿಸಿ ಪರಿಹಾರ ರೂಪಿಸಬೇಕಾದ ವಿಧಾನಸಭೆಯ ಕಾರ್ಯಕಲಾಪಗಳನ್ನು ವಿರೋಧ ಪಕ್ಷ ಕಾಂಗ್ರೆಸ್ ಹಾಳು ಮಾಡುವ ಮೂಲಕ ಜನರಿಗೆ ದ್ರೋಹ ಎಸಗಿದೆ ಎಂದು ಶಾಸಕ ಸುನೀಲ್ ನಾಯ್ಕ್ ಅವರು ಹೇಳಿದರು. ಅವರು ಭಟ್ಕಳ ತಾಲೂಕಿನ ಹಳೆ ಬಸ್ ನಿಲ್ದಾಣಕ್ಕೆ ಹೊಂದಿಕೊಂಡ ಮೈದಾನದಲ್ಲಿ ಭಟ್ಕಳ ಬಿಜೆಪಿ ಮಂಡಳ ಆಯೋಜಿಸಿದ್ದ ಜನಜಾಗೃತಿ ಸಭೆಯಲ್ಲಿ ಮಾತನಾಡಿದರು. ಕಳೆದ ಅಧಿವೇಶನದಲ್ಲಿ ಭಟ್ಕಳ ವಿಧಾನಸಭಾ ಕ್ಷೇತ್ರದಲ್ಲಿ ಜಾರಿಯಾಗಬೇಕಾದ ಯೋಜನೆಗಳ ಬಗ್ಗೆ ಚರ್ಚಿಸಲು ಅವಕಾಶ ಇತ್ತು. ಅರಣ್ಯ ಅತಿಕ್ರಮಣ, ಕುಮ್ರಿ ಮರಾಠಿ, ಕುಡಿಯುವ ನೀರಿನ ಸಮಸ್ಯೆಗಳ ಬಗ್ಗೆ ಗಮನಹರಿಸಲು ಎಲ್ಲಾ ರೀತಿಯಿಂದಲೂ ತಯಾರಿ ಮಾಡಿಕೊಳ್ಳಲಾಗಿತ್ತು.
ಏನಾದ್ರೂ ಭಟ್ಕಳ ಕ್ಷೇತ್ರಕ್ಕೆ ಏನಾದ್ರೂ ನನ್ನಿಂದ ಸಹಕಾರ ಆಗಬೇಕು. ಅನೇಕ ಸಮಸ್ಯೆಗಳು, ಅಭಿವೃದ್ಧಿ ಒಂದ್ ಕಡೆ ಆದ್ರೆ ಇನ್ನು ಹಲವಾರು ಇಲ್ಲಿ ಸಮಸ್ಯೆಗಳನ್ನ ಪರಿಹಾರ ಮಾಡ್ಲಿಕ್ಕಾಗಿರ್ತಕ್ಕಂಥ ಸಮಸ್ಯೆಯನ್ನ ನಾವು ಇವತ್ತು ಅಧಿವೇಶನಕ್ಕೆ ತಗೊಂಡು ಹೋಗಿ ಅದನ್ನ ಸಮಸ್ಯೆಗೆ ಪರಿಹಾರ ಮಾಡ್ತೇವೆ. ಅಭಿವೃದ್ಧಿ ಒಂದ್ ಕಡೆ ನಿರಂತರವಾಗಿ ಆಗ್ತಾ ಇರ್ತದೆ, ಆದ್ರೆ ಕೆಲವೊಂದು ಕ್ಲಿಷ್ಟಕರವಾಗಿರ್ತಕ್ಕಂಥ ಕಷ್ಟಕರವಾಗಿರ್ತಕ್ಕಂಥ ಸಮಸ್ಯೆಗಳು, ಹಲವಾರು ಸಮಸ್ಯೆಗಳು ಇವತ್ತು ಅಲ್ಲಿ ಪರಿಹಾರ ಕಾಣ್ತಕ್ಕಂಥದ್ದು ಇವತ್ತು ಅಧಿವೇಶನದಲ್ಲಿ. ಹಾಗೆ ಹಲವಾರು ಸಮಸ್ಯೆಗಳನ್ನ ಹೊತ್ತು ಇವತ್ತು ಪ್ರಶ್ನೆಗಳನ್ನ ಹಾಕಿ ಸಮಸ್ಯೆಗೆ ಒಂದು ಪರಿಹಾರ ಕೊಡಬೇಕು ಅಂತಕ್ಕಂಥ ಚಿಂತನೆಯಲ್ಲಿ ನಾನು ಹಲವಾರು ಪ್ರಶ್ನೆಗಳನ್ನ ಹಾಕಿ ಬಕ ಪಕ್ಷಿಯಾಗಿ ನಾನು ಕಾಯ್ತಾ ಇದ್ದೇನೆ. ನಮ್ಮ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಸಮಸ್ಯೆ ಪರಿಹಾರ ಆಗ್ತದೆ. ಈ ಬಾರಿ ಸೆಷನ್ ನಲ್ಲಿ ಫಾರೆಸ್ಟ್ ಸಮಸ್ಯೆ ಆಗಿರ್ಬೋದು, ಇವತ್ತು ಅತಿಕ್ರಮಣದ ಹೋರಾಟಗಾರರ ಸಮಸ್ಯೆ ಆಗಿರ್ಬೋದು.
ಆದರೆ ಕಾಂಗ್ರೆಸ್ ನಡವಳಿಕೆಯಿಂದ ಅದು ಸಾಕಾರವಾಗಲಿಲ್ಲ. ಪ್ರತಿ ವರ್ಷ ಕನಿಷ್ಠ ನೂರು ದಿನಗಳಾದರೂ ಅಧಿವೇಶನ ನಡೆಸುವ ಅನಿವಾರ್ಯತೆ ಇದ್ದರೂ ಕಳೆದ ಹದಿನೈದು ದಿನಗಳ ಅಧಿವೇಶನದ ಅವಧಿಯಲ್ಲಿ ಕೇವಲ ಎರಡು ದಿನ ಅಧಿವೇಶನ ನಡೆಸಲಾಗಿದೆ. ಸಂತಾಪ ಸೂಚನೆಯ ಸಂದರ್ಭದಲ್ಲಿಯೂ ಕಾಂಗ್ರೆಸ್ ಅನುಚಿತವಾಗಿ ವರ್ತಿಸಿದೆ.
ಇವತ್ತು ಹದಿನೈದು ದಿವಸ ಏನು ಕಳೆದ ಅಧಿವೇಶನ ಕೇವಲ ಎರಡು ದಿವಸ ಅಷ್ಟೇ ನಡೆದಿರ್ತಕ್ಕಂಥದ್ದು. ಸಂತಾಪ ಸೂಚನೆ ಅಂದ್ರೆ ಹಿರಿಯರನ್ನ ಕಳ್ಕೊಂಡಿದ್ದೀವಿ ಅಂತ ಸಂದರ್ಭದಲ್ಲೂ ಸಹ ಅವರು ಶಿಸ್ತನ್ನ ಮರೆತಿದ್ದಾರೆ. ಅವ್ರು ಮಾಡಿರ್ತಕ್ಕಂಥದ್ದು ಕೇವಲ ಎರಡು ದಿವಸ ಕೂತ್ಕೊಂಡು ಮೂರನೇ ದಿವಸದಿಂದ ಪ್ರಾರಂಭ ಅಧಿವೇಶನ ಪ್ರಾರಂಭದಲ್ಲೇ ಬಂದು ಎದುರು ಮುಂದ್ಕೊಳ್ಳುವಂತ ಕೆಲಸ.
ಸಚಿವ ಈಶ್ವರಪ್ಪ ಹೇಳಿದ ಮಾತನ್ನೇ ತಿರುಚಿ ದೊಡ್ಡದಾಗಿ ಮಾಡಿ ಜನರ ಮನಸ್ಸನ್ನ ಬೇರೆಡೆಗೆ ಸೆಳೆಯಲು ಪ್ರಯತ್ನಿಸುತ್ತಿದೆ. ದೇವರ ಮನೆಯಂತೆ ಇರುವ ಸದನದಲ್ಲಿ ಕಾಂಗ್ರೆಸ್ ಮುಖಂಡರು ಅಂತಾಕ್ಷರಿ ಆಟವಾಡಿ ಅಧಿವೇಶನವನ್ನ ವ್ಯರ್ಥಗೊಳಿಸಿದ್ದಾರೆ ಎಂದು ಆರೋಪಿಸಿದರು.
ಈಶ್ವರಪ್ಪನವರ ಹೇಳಿಕೆ ಬಗ್ಗೆ ಸಮಸ್ಯೆ ಅಲ್ಲ ಅವರಿಗೆ, ಹಿಜಾಬ್ ಬಗ್ಗೆ ಸಮಸ್ಯೆ ಅಲ್ಲ ಅವರಿಗೆ. ಅಧಿವೇಶನ ನಡೀಬಾರ್ದು, ಅಧಿವೇಶನವನ್ನ ಮೊಟಕು ಮಾಡಬೇಕು. ಅಲ್ಲಿ ನೂರಾರು ಸಮಸ್ಯೆಗಳು ಪರಿಹಾರ ಆಗ್ತದೆ, ಆ ಪರಿಹಾರಕ್ಕೆ ಒಂದು ಫುಲ್ ಸ್ಟಾಪ್ ಮಾಡಬೇಕು ಅಂತಕ್ಕಂಥ ದೃಷ್ಟಿ. ಅದರಲ್ಲೂ ರಾಜಕಾರಣ. ಇವತ್ತು ರಾತ್ರಿ ಹಗಲಂತ ಕೂತ್ಕೊಂಡು ಅಲ್ಲಿ ರಾತ್ರಿ ನೀವು ನೋಡಿರ್ಬೇಕು ವಾಹಿನಿ ಮುಖಾಂತರ ಅಂತಾಕ್ಷರಿ ಆಡುವಂತ ಕೆಲಸ ಮಾಡಿದ್ದಾರೆ ಅಲ್ಲಿ ಸದನದಲ್ಲಿ ಕೂತ್ಕೊಂಡು. ನಮ್ಮೆಲ್ಲರ ಪಾಲಿಗೆ ಸದನ ಅಂತ ಹೇಳಿದ್ರೆ ಅದೊಂದು ದೇವರ ಮನೆ ಇದ್ದಾಗೆ. ಆ ಸದನದಲ್ಲಿ ನಾವು ತಾಲೂಕಿನ ಮತ್ತು ನಮ್ಮ ಕ್ಷೇತ್ರದ ಎಲ್ಲ ಸಮಸ್ಯೆಗಳ ಬಗ್ಗೆ ಪರಿಹಾರಕ್ಕೆ ನಾವು ದೇವರನ್ನ ಕಾಣ್ತೇವೆ. ಅಲ್ಲಿ ಒಂದು ಏನೋ ಒಂದು ನಿರೀಕ್ಷೆ ಇಟ್ಕೊಂಡು ಏನೋ ಒಂದು ರೀತಿ ನಮಗೆ ಸಮಾಧಾನದಿಂದ ಅಲ್ಲಿ ನಾವೊಂದು ಪರಿಹಾರ ಆಗ್ತಕ್ಕಂಥ.
ಬಿಜೆಪಿ ಜಿಲ್ಲಾ ಘಟಕದ ಅಧ್ಯಕ್ಷ ವೆಂಕಟೇಶ್ ನಾಯ್ಕ್ ಮಾತನಾಡಿ, ಜನರಿಂದ ನಿರ್ಲಕ್ಷ್ಯಕ್ಕೆ ಒಳಗಾಗಿರುವ ಕಾಂಗ್ರೆಸ್ ಪಕ್ಷ ಹಿಜಾಬ್ನಂತಹ ವಿಷಯಗಳನ್ನ ಸೃಷ್ಟಿಸಿ ಬಿಜೆಪಿಯ ಹೆಸರನ್ನ ಹಾಳು ಮಾಡಲು ನಿರಂತರವಾಗಿ ಪ್ರಯತ್ನಿಸುತ್ತಿದೆ. ಶಿವಮೊಗ್ಗದಲ್ಲಿ ಹರ್ಷ ಕೊಲೆಗೆ ಕಾಂಗ್ರೆಸ್ ಮುಖಂಡರು ನೀಡಿರುವ ಹೇಳಿಕೆಗಳೇ ಕಾರಣವಾಗಿದೆ ಎಂದು ಆಪಾದಿಸಿದರು.
ಮತ ಹಾಕುವಂತ ಎಲ್ಲ ಮನಸ್ಸು ಮಾಡಿಕೊಂಡು ಕುಂತಿರುವಂತದ್ದು ಅವರ ಗಮನಕ್ಕೆ ಬಂತು. ಅಲ್ಪಸಂಖ್ಯಾತರು ಉತ್ತರ ಪ್ರದೇಶದಲ್ಲಿ ಬಹಳ ಪ್ರಮಾಣದಲ್ಲಿ ಭಾರತೀಯ ಜನತಾ ಪಾರ್ಟಿಗೆ ಮತ ಹಾಕುವಂತ ಒಂದು ವಿಚಾರ ಇಟ್ಟಿರುವಂತದನ್ನ ಅವರು ಗಮನಿಸಿದಾಗ ಅವರಿಗೆ ಒಂತ ಒಂದು ಆಘಾತ ಆಯ್ತು. ಆಗಿರೋದಷ್ಟೇ, ಉತ್ತರ ಪ್ರದೇಶದಲ್ಲಿ ನಾವು ಗೆಲ್ಲೋದಿಲ್ಲ. ಒಂದು ವೇಳೆ ಉತ್ತರ ಪ್ರದೇಶದಲ್ಲಿ ಅಲ್ಪಸಂಖ್ಯಾತರು ಭಾರತೀಯ ಜನತಾ ಪಾರ್ಟಿಗೆ ಮತ ಹಾಕಿದ್ರೆ ಖಂಡಿತವಾಗಿಯೂ ಒಂದೇ ವರ್ಷದಲ್ಲಿ ಕರ್ನಾಟಕದಲ್ಲಿ ಚುನಾವಣೆ ಬರೋದಿದೆ. ಆ ಚುನಾವಣೆಯಲ್ಲಿಯೂ ಅಲ್ಪಸಂಖ್ಯಾತರು ಖಂಡಿತವಾಗಿಯೂ ಭಾರತೀಯ ಜನತಾ ಪಾರ್ಟಿಯ ಜನಪರ.
ಭಟ್ಕಳ ಬಿಜೆಪಿ ಮಂಡಲದ ಅಧ್ಯಕ್ಷ ಸುಬ್ರಾಯ್ ದೇವಾಡಿಗ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಬಿಜೆಪಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಗೋವಿಂದ್ ನಾಯ್ಕ್, ಕಾರ್ಯದರ್ಶಿ ಶಿವಾನಿ ಶಾಂತಾರಾಮ್, ಹೊನ್ನಾವರ ಬಿಜೆಪಿ ಮಂಡಲದ ಅಧ್ಯಕ್ಷ ರಾಜು ಭಂಡಾರಿ, ಬಿಜೆಪಿ ಹಿಂದುಳಿದ ವರ್ಗದ ಅಧ್ಯಕ್ಷ ರವಿ ನಾಯ್ಕ್ ಜಾಲಿ, ರಾಜ್ಯ ಖಾದಿ ಹಾಗೂ ಗ್ರಾಮೋದ್ಯೋಗ ಮಂಡಳಿಯ ಸದಸ್ಯ ಮುಕುಂದ್ ನಾಯ್ಕ್, ಭಟ್ಕಳ ಬಿಜೆಪಿ ಮಂಡಲದ ಪ್ರಧಾನ ಕಾರ್ಯದರ್ಶಿ ಭಾಸ್ಕರ್ ದೈಮನೆ, ಧನ್ಯಕುಮಾರ್ ಜೈನ್, ಮೋಹನ್ ನಾಯ್ಕ್ ಸರ್ಪನ್ಕಟ್ಟೆ, ರಾಜೇಶ್ ನಾಯ್ಕ್ ಮೊದಲಾದವರು ಉಪಸ್ಥಿತರಿದ್ದರು. ಹದಿನೆಂಟನೇ ವಾರ್ಷಿಕೋತ್ಸವದ ಅಂಗವಾಗಿ ಭಾರತೀಯ ನೃತ್ಯಕಲಾ ಕೇಂದ್ರದ ದಾಂಡೇಲಿ ಶಾಖೆಯು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಯೋಗದೊಂದಿಗೆ ದಾಂಡೇಲಿ ನಗರದ ಹಾರ್ನ್ಬಿಲ್ ಸಭಾಭವನದಲ್ಲಿ ಹಮ್ಮಿಕೊಂಡಿದ್ದ ನೃತ್ಯಾರ್ಪಣಾ ಭರತನಾಟ್ಯ ಕಾರ್ಯಕ್ರಮ ಸೇರಿದ ಪ್ರೇಕ್ಷಕರನ್ನ ಮನರಂಜಿಸುವಲ್ಲಿ ಯಶಸ್ವಿಯಾಯಿತು. ಕಾರ್ಯಕ್ರಮವನ್ನ ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಿದ ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷ ಬಿಎನ್ ವಾಸರೆ ಮಾತನಾಡಿ, ಭಾರತೀಯ ನೃತ್ಯಕಲಾ ಕೇಂದ್ರದ ಗುರುಗಳಾದ ವಿದುಷಿ ಸುಮಾ ಹೆಗಡೆಯವರು ತಮ್ಮ ಪ್ರತಿಭೆಯ ಮೂಲಕ ಜಿಲ್ಲೆಯಷ್ಟೇ ಅಲ್ಲದೆ ನಾಡಿನಾದ್ಯಂತ ಕಾರ್ಯಕ್ರಮಗಳನ್ನು ನೀಡಿ ಪ್ರಶಂಸೆಗೆ ಪಾತ್ರರಾದವರು. ಅವರು ದಾಂಡೇಲಿಯಲ್ಲಿ ಭರತನಾಟ್ಯ ತರಬೇತಿಯನ್ನ ನೀಡುವ ಮೂಲಕ ಸಾಂಸ್ಕೃತಿಕವಾದ ಆಸಕ್ತಿಯನ್ನ ಹೆಚ್ಚಿಸುವ ಕೆಲಸ ಮಾಡಿದ್ದಾರೆ ಎಂದರು.
ಭರತನಾಟ್ಯಕ್ಕೆ ಕೊಟ್ಟಂತ ಕೊಡುಗೆ ಅಪಾರವಾದದ್ದು. ಇಲ್ಲಿಯ ಹಲವಾರು ಕಲಾವಿದರು ನೃತ್ಯ ಗುರುಗಳಾಗಿ, ವಿದೂಷಕರಾಗಿ, ರಾಜ್ಯ ಮಟ್ಟದ, ರಾಷ್ಟ್ರ ಮಟ್ಟದ ಜೊತೆಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿಯೂ ಕೂಡ ಪ್ರದರ್ಶನವನ್ನು ನೀಡಿರುವಂತಹ ಸಂದರ್ಭಗಳನ್ನ ನಾವು ಕಾಣ್ತೇವೆ. ಅವರೆಲ್ಲರ ಸಾಲಿನಲ್ಲಿ ಸುಮಾ ಹೆಗ್ಡೆಯವರು ಕೂಡ ಒಬ್ಬರು. ಆರಂಭದಲ್ಲಿ ನಾವು ಅವರನ್ನ ಜಿಲ್ಲೆಯ ಮಟ್ಟಿಗೆ ಕಾಣ್ತಿದ್ವಿ. ಇವಾಗ ಅವರು ನಾಡಿನುದ್ದಕ್ಕೂ ತಮ್ಮನ್ನ ಪಸರಿಸಿಕೊಂಡಿದ್ದಾರೆ, ತಮ್ಮ ಶಾಖೆಯನ್ನ ಪಸರಿಸಿಕೊಂಡಿದ್ದಾರೆ. ಆ ಮಟ್ಟಿಗೆ ನಮಗೆ ಖುಷಿ ಇದೆ ಮತ್ತು ಹೆಮ್ಮೆ ಹೆಮ್ಮೆ ಇದೆ. ಯಾಕಂದ್ರೆ ಅದು ನಮ್ಮ ಜಿಲ್ಲೆಯ ಪ್ರತಿಭೆ ಅನ್ನುವ ಕಾರಣಕ್ಕಾಗಿ. ಇವತ್ತು ಅವರ ಮಗಳು ಕೂಡ ಅಷ್ಟೇ ಒಂದು ಅದ್ಭುತವಾದ ಸಾಧನೆಯನ್ನು ಮಾಡಿ ಪ್ರದರ್ಶನವನ್ನು ನೀಡಿದ್ದಾರೆ.
ಮುಖ್ಯ ಅತಿಥಿಗಳಾಗಿದ್ದ ಸಾಮಾಜಿಕ ಕಾರ್ಯಕರ್ತ ಸುರೇಶ್ ಕಾಮತ್, ಪ್ರೌಢಶಾಲಾ ಶಿಕ್ಷಕರ ಸಂಘದ ಜಿಲ್ಲಾಧ್ಯಕ್ಷ ದಿನೇಶ್ ನಾಯ್ಕ್, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಸತೀಶ್ ನಾಯ್ಕ್, ಹೆಸ್ಕಾಂನ ಕಾರ್ಯನಿರ್ವಾಹಕ ಅಭಿಯಂತರ ಪುರುಷೋತ್ತಮ ಮಲ್ಯ, ಪತ್ರಕರ್ತ ಸಂದೇಶ್ ಜೈನ್ ಮುಂತಾದವರು ಶುಭಾಶಯ ಕೋರಿ ಮಾತನಾಡಿದರು. ಸರ್ಕಾರಿ ಪದವಿ ಕಾಲೇಜಿನ ಸಹ ಪ್ರಾಧ್ಯಾಪಕ ನಾಸೀರ್ ಅಹ್ಮದ್ ಜಂಗೂಬಾಯ್ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿ ಮಾತನಾಡಿದರು. ಭರತನಾಟ್ಯದಲ್ಲಿ ವಿಶೇಷ ಸಾಧನೆ ಮಾಡಿದ ಸಾಕ್ಷಿ ದೀಪಕ್ ಸಾವಂತ್, ರಕ್ಷಾ ಕಿಶೋರ್ ಕಿಂದಳ್ಕರ್, ಸಮೃದ್ಧಿ ಸುರೇಶ್ ಸಾವಂತ್, ಸಹನಾ ಸುರೇಶ್ ಕಾಮತ್, ಅಪೇಕ್ಷಾ ಸಂಜಯ್ ಪಡೋಲ್ಕರ್, ಕಾವ್ಯ ಗುರುನಾಥ್ ಕುಲಕರ್ಣಿ ಇವರನ್ನ ಸನ್ಮಾನಿಸಿ ಗೌರವಿಸಿದರು. ವಿದ್ಯಾರ್ಥಿಗಳು ಹಾಗೂ ಪಾಲಕರು ನೃತ್ಯ ಗುರು ಸುಮಾ ಹೆಗಡೆಯವರಿಗೆ ಗುರುವಂದನೆ ಸಲ್ಲಿಸಿ ಗೌರವಿಸಿದರು. ಭಾರತೀಯ ನೃತ್ಯಕಲಾ ಕೇಂದ್ರದವರು ಕಸಾಪ ಜಿಲ್ಲಾಧ್ಯಕ್ಷ ಬಿಎನ್ ವಾಸರೆ ಅವರನ್ನ ಸನ್ಮಾನಿಸಿ ಗೌರವಿಸಿದರು.
ಸ್ನೇಹಲ್ ಮುಳೆ ಸ್ವಾಗತಿಸಿದರು. ಸಂಸ್ಥೆಯ ಅಧ್ಯಕ್ಷ ವಿಟಿ ಹೆಗಡೆ ತೊಂಡೆಕೆರೆ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಆಶಾ ದೇಶಭಂಡಾರಿ, ಸೀತಾ ದಾನಗೇರಿ ನಿರೂಪಿಸಿದರು. ಭರತ ನೃತ್ಯಕಲಾ ಕೇಂದ್ರದ ವಿದ್ಯಾರ್ಥಿನಿಯರು ತಮ್ಮ ನೃತ್ಯಗಳ ಮೂಲಕ ಪ್ರೇಕ್ಷಕರನ್ನ ರಂಜಿಸಿದ್ರು. ಸುಮಾ ವೆಂಕಟರಮಣ ಹೆಗಡೆಯವರ ನಟುವಾಂಗ, ವಾಣಿ ಉಡುಪಿಯವರ ಹಾಡುಗಾರಿಕೆ, ವಿದ್ವಾನ್ ಗೋಪಿಕೃಷ್ಣ ಧಾರವಾಡರವರ ಮೃದಂಗ, ಶಂಕರ್ ಕಬಾಡಿ ಅವರ ವೈಲಿನ್ ವಾದನವಿತ್ತು. ಮಾರ್ಚ್ ಹದಿನೈದರಿಂದ ಪ್ರಾರಂಭಗೊಳ್ಳಲಿದೆ ರಾಜ್ಯದ ಸುಪ್ರಸಿದ್ಧ ಶಿರಸಿ ಮಾರಿಕಾಂಬಾ ಜಾತ್ರೆ. ಜಾತ್ರೆಗೆ ಆಗಮಿಸುವ ಭಕ್ತಾದಿಗಳಿಗೆ ಹಾರ್ದಿಕ ಸ್ವಾಗತವನ್ನ ಕೋರುವವರು ಸರಬ್ ಬಜಾರ್, ಸಿಂಪಿಗಲ್ಲಿ, ಶಿರಸಿ. ಇದೇ ಪ್ರಪ್ರಥಮ ಬಾರಿಗೆ ಶಿರಸಿಯ ಸಹಸ್ರಲಿಂಗದಲ್ಲಿ ಮಹಾಶಿವರಾತ್ರಿಯ ಪ್ರಯುಕ್ತ ಬೆಳಿಗ್ಗೆ ಹತ್ತು ಗಂಟೆಯಿಂದ ವಿಶೇಷ ಸಾಂಸ್ಕೃತಿಕ ಕಾರ್ಯಕ್ರಮಗಳು. ಕನ್ನಡ ಕೋಗಿಲೆ ಮತ್ತು ಕಾಮಿಡಿ ಕಿಲಾಡಿಗಳು ಖ್ಯಾತಿಯ ಕಲಾವಿದರುಗಳಿಂದ ರಸಮಂಜರಿ ಹಾಗೂ ಹಾಸ್ಯದ ಹೊನಲು ವಿಶೇಷ ಕಾರ್ಯಕ್ರಮ. ಇಷ್ಟೇ ಅಲ್ಲದೆ ಭರ್ಪೂರ್ ಮನರಂಜನೆ.
ಇತಿಹಾಸದಲ್ಲೇ ಮೊದಲ ಬಾರಿಗೆ ಸಹಸ್ರಲಿಂಗದಲ್ಲಿ ಶಿವಲಹರಿ ಎನ್ನುವಂತಹ ಅದ್ಭುತ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿಕೊಂಡಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ನಾನು, ಮಿಮಿಕ್ರಿ ಗೋಪಿ ಸರ್ ಸಹ ಬರ್ತಾ ಇದ್ದಾರೆ.
ಇದೇ ಮಾರ್ಚ್ ಫಸ್ಟ್ ಮಹಾಶಿವರಾತ್ರಿಯ ಪ್ರಯುಕ್ತ ಒಂದು ಶಿರಸಿಯ ಸಹಸ್ರಲಿಂಗ ಶಿವಲಹರಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ.
ಸರ್ವರಿಗೂ ಸ್ವಾಗತ ಕೋರುವವರು ರಾಘು ನಾಯ್ಕ್ ಅಧ್ಯಕ್ಷರು ಹಾಗೂ ಸದಸ್ಯರು, ಸಮಸ್ತ ಊರ ನಾಗರಿಕರು, ಬೈರುಂಬೆ ಗ್ರಾಮ ಪಂಚಾಯತ್, ಶಿರಸಿ.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ Mixer, grinder, fan, cooker, tawa, flask, micro ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.